ಸಾಧ್ಯವೇ ಇಲ್ಲ. ಅಂತಹ ತಪ್ಪಿನಿಂದ ಆಗಿರುವ ಅನಾಹುತಗಳು ಪ್ರಾಮಾಣಿಕವಾಗಿ ಈ ಸಮಾಜ ಒಪ್ಪಿಕೊಳ್ಳಬೇಕು ಮತ್ತು ಅದನ್ನು ತಿದ್ದಿಕೊಳ್ಳಬೇಕು. ದ್ವೇಷದ ಮೂಲಕ ಅಲ್ಲ, ಸಂಘರ್ಷದ ಮೂಲಕವೂ ಅಲ್ಲ. ಸಾಮಾಜಿಕ ಸಮಾನತೆ, ಅಸ್ಪೃಶ್ಯತೆಗೆ ನಿವಾರಣೆ. ಸಂಘ ದೂರದಲ್ಲಿ ನಿಂತು ದುರುದ್ದೇಶದಿಂದ ಹತ್ತಾರು ಟೀಕೆಗಳನ್ನು ಮಾಡಬಹುದು. ಗ್ರೌಂಡ್ನಲ್ಲಿ ಏನು ಹೇಳ್ತದೆ R S S, ಅದರ ನಡವಳಿಕೆ ಹೇಗಿದೆ, ಪ್ರಾಕ್ಟಿಕಲ್ ಏನು, ಇವತ್ತು ಸಮಾಜ ಗುರುತಿಸ್ತಾ ಇದೆ. ಸಂಘದ ಪ್ರಾಮಾಣಿಕತೆಯನ್ನ ಪ್ರಶ್ನಿಸುವುದು ಪ್ರಾಮಾಣಿಕರಿಗೆ ಯಾರಿಗೂ ಸಾಧ್ಯವೇ ಇಲ್ಲ. ಅದಕ್ಕಾಗಿ ಚಳುವಳಿ, ಸದ್ಭಾವನಾ, ಸಾಮಾಜಿಕ ಸಾಮರಸ್ಯ. ಒಂದಲ್ಲ, ಎರಡಲ್ಲ, ಹತ್ತಲ್ಲ, ನೂರಾರ, ಸಾವಿರಾರು ಶತ್ರುಗಳು ಗುರುತಿಸ್ತಾ ಇದ್ದಾರೆ. ಸಂಘ ವಿಚಾರ ಪರಿವಾರದ ಬೆಳವಣಿಗೆ ಗುರಿ ಒಂದು, ಪರಂ ವೈಭವನ್ನೇ ತುಮೆ ತತ್ಸ್ವರಾಷ್ಟ್ರಂ. ಈ ರಾಷ್ಟ್ರವನ್ನ ಪರಮ ವೈಭವದ ಶಿಖರಕ್ಕೆ ಕೊಂಡೊಯ್ಯಬೇಕು. ವಿತ್ ಕಂಡೀಷನ್, ವಿಧಾಯಾಸ್ಯ ಧರ್ಮಸ್ಯ ಸಂರಕ್ಷಣ. ಧರ್ಮದ ಸಂರಕ್ಷಣೆ ಮಾಡಿ ಧರ್ಮದ ತಳಹದಿಯ ಮೇಲೆ ಭಾರತದ ಪುನರುತ್ಥಾನ. ಗುರಿ ಒಂದು, ದಾರಿ ನೂರು. ಗುರಿ ಒಂದು, ದಾರಿ ನೂರು. ನಿನ್ನೆ ಹುಟ್ಟುವ ಸಂಘಟನೆ, ವ್ಯಕ್ತಿಗಳ ಪರಿವರ್ತನೆ, ವ್ಯಕ್ತಿ ವ್ಯಕ್ತಿಯನ್ನು ರಾಷ್ಟ್ರ ಭಕ್ತನನ್ನಾಗಿ ಮಾಡಬೇಕು, ರಾಷ್ಟ್ರದ ಶಕ್ತಿಯನ್ನಾಗಿ ಪರಿವರ್ತಿಸಬೇಕು. ಅದಕ್ಕಾಗಿ ಶಿಕ್ಷಣ ನೀತಿ, ಶಿಕ್ಷಣ ಸಂಸ್ಥೆಗಳು ಒಂದು, ಎರಡು, ಮೂರು ಅಲ್ಲ, ನೂರಾರು, ನೂರಾರು ಅಲ್ಲ, ಸಾವಿರಾರು ಶಿಕ್ಷಣ ಸಂಸ್ಥೆಗಳು, ಯೂನಿವರ್ಸಿಟಿಗಳು. ವ್ಯಕ್ತಿ ವ್ಯಕ್ತಿಗಳ ಮನಪರಿವರ್ತನೆ, ವ್ಯಕ್ತಿ ವ್ಯಕ್ತಿಯು ರಾಷ್ಟ್ರದ ಶಕ್ತಿ ಆಗಬೇಕು. ಸೇವೆ ಸೇವೆ ಅಂತ ಹೇಳಿದರೆ ಚರ್ಚಿನ ಮಿಷನರಿಗಳ ಸ್ವತ್ತಾಗಿತ್ತು, ಕಂಟ್ರಾಕ್ಟ್ ಆಗಿತ್ತು ಐವತ್ತು ವರ್ಷಗಳ ಹಿಂದೆ.
ಇವತ್ತು ಆರ್ ಎಸ್ ಎಸ್ ಅನ್ನ ವಿರೋಧಿಸುವವರು ಒಪ್ಪಿಕೊಳ್ತಾ ಇದ್ದಾರೆ. ಆರ್ ಎಸ್ ಎಸ್ ಅಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಲ್ಲ, ರೆಡಿ ಫಾರ್ ಸೆಲ್ಫ್ಲೆಸ್ ಸರ್ವಿಸ್ ಅಂತ ಕರೀತಾರೆ. ಒಂದಲ್ಲ ಎರಡಲ್ಲ ಸಾವಿರಾರು ಸೇವಾ ಸಂಸ್ಥೆಗಳು, ಕುಷ್ಠ ರೋಗಿಗಳಿಗೆ ಚಿಕಿತ್ಸೆ, ಕುಷ್ಠ ರೋಗಿ ಮಕ್ಕಳಿಗೆ ಆಶ್ರಯ, ಇಂಥದ್ರಲ್ಲಿ ಆರ್ ಎಸ್ ಎಸ್ ಇಲ್ಲ ಅಂತ ಹೇಳುವಂತೆಯೇ ಇಲ್ಲ. ಗುಡ್ಡಗಾಡು ಕಾಡು ಮೇಡುಗಳಲ್ಲಿ ಚರ್ಚುಗಳಿಗೆ ಸ್ವತ್ತಾಗಿದ್ದಂತಹ, ತುತ್ತಾಗಿದ್ದಂತಹ ಟ್ರೈಬಲ್ಸ್, ವನವಾಸಿ ಕಲ್ಯಾಣ್ ಆಶ್ರಮ್, ಹಿಂದೂ ಸೇವಾ ಪ್ರತಿಷ್ಠಾನ್, ಸೇವಾ ಭಾರತಿ, ದುಃಖಿತರ, ದೀನರ, ಶೋಷಿತರ ಕಣ್ಣೀರನ್ನ ಒರೆಸುವುದಕ್ಕೆ ಸಾವಿರಾರು ಸಾವಿರಾರು ಕಾರ್ಯಕರ್ತರು.
ಎಲ್ಲಿ ಇಲ್ಲಿ ಇದಕ್ಕೆ ಇದಕ್ಕೆ ಬಂದಿದ್ದೆ ನಾನು, ಆರ್ ಎಸ್ ಎಸ್ ಅಂತ ಇತ್ತಲ್ಲ
ಸಾಮಾಜಿಕ ಪರಿವರ್ತನೆ ಭಾಷಣದಿಂದಲ್ಲ, ಪ್ರತ್ಯಕ್ಷವಾಗಿ ಕಾರ್ಯಕ್ಷೇತ್ರದಲ್ಲಿ.
ಅದಕ್ಕೆ. ಹ್ಞೂ, ಆಯ್ತು.
ಇದು ಬೆಳವಣಿಗೆಯ ಹಾದಿ, ಸಾಧನೆಯ ಸಿಂಹಾವಲೋಕನ. ಅದರ ಜೊತೆ ಜೊತೆಯಲ್ಲಿಯೇ ರಾಷ್ಟ್ರೀಯ ಶಕ್ತಿ ಜಾಗೃತವಾದಂತೆ ಯಾವ ಯಾವ ಶಕ್ತಿಗಳು ಸ್ವಾತಂತ್ರ್ಯ ಪಡೆದ ಆ ಕ್ಷಣದಿಂದಲೇ ಭಾರತದ ಅಸ್ತಿತ್ವವನ್ನೇ ಅಡಗಿಸಬೇಕು, ಭಾರತದ ಜಗತ್ತಿನ ಭೂಪಟದಿಂದಲೇ ಭಾರತವನ್ನ ಅಳಿಸಿ ಹಾಕಬೇಕು, ಭಾರತವನ್ನ ಒಂದು ಇಸ್ಲಾಮಿಕ್ ರಾಷ್ಟ್ರವಾಗಿ ಕನ್ವರ್ಟ್ ಮಾಡಬೇಕು, ಹಸ್ ಹಸ್ತೇಲಿಯೇ ಪಾಕಿಸ್ತಾನ್ ಲಡ್ಕೆ ಲೇಂಗೆ ಹಿಂದೂಸ್ತಾನ್ ಅನ್ನುವ ಕನಸನ್ನ ಕಂಡಿದ್ರು. ತಪ್ಪು ಅವರದ್ದಿಲ್ಲ, ಅದರ ಬೋಧನೆಯೇ ಅದು. ಎಲ್ಲಿಯವರೆಗೆ ಇಡೀ ಜಗತ್ತನ್ನ ಇಸ್ಲಾಮೀಕರಣಗೊಳಿಸುವುದಿಲ್ಲ ಅಲ್ಲಿಯವರೆಗೆ ನಮಗೆ ವಿಶ್ರಾಂತಿ ಇಲ್ಲ. ಒಪ್ಪಿಕೊಂಡವರ ಅಂತಿಮ ತೀರ್ಮಾನ ಇದು. ಒಪ್ಪಿಕೊಂಡವರ ಅಂತಿಮ ತೀರ್ಮಾನ ಏನು? ಇಡೀ ಜಗತ್ತಿನ ಇಸ್ಲಾಮೀಕರಣ ಬೈ ಹುಕ್ ಆರ್ ಕ್ರೂಕ್. ಆರ್ನೂರು ವರ್ಷ ಆಳಿದ ಮೇಲೂ ನಾವು ಸೋತು ಸುಣ್ಣ ಆದದ್ದು ಯಾಕೆ ಅನ್ನುವುದರ ಬಗ್ಗೆ ಅಧ್ಯಯನ ಮಾಡಿದ್ದಾರೆ.
ಜಗತ್ತನ್ನೇ ಗೆದ್ದ ಚರ್ಚ್ಗಳು ಭಾರತದಲ್ಲಿ ಇನ್ನೂರ ಐವತ್ತು ವರ್ಷ ಆಳಿದ ಮೇಲೂ ಭಾರತವನ್ನ ಕ್ರೈಸ್ಟ್ ಲ್ಯಾಂಡ್ ಆಗಿ ಕನ್ವರ್ಟ್ ಮಾಡ್ಲಿಕ್ಕೆ ಯಾಕೆ ಸಾಧ್ಯ ಆಗಲಿಲ್ಲ ಅಂತಾನೂ ಅಧ್ಯಯನ ಮಾಡಿದ್ದಾರೆ. ಅವರಿಬ್ಬರ ಅಂತಿಮ ಕಂಕ್ಲೂಷನ್ ಏನು? ಕಂಕ್ಲೂಷನ್ ಏನು? ಹಿಂದುತ್ವ ಭಾರತದ ಆತ್ಮ, ಹಿಂದುತ್ವ ಭಾರತದ ಪ್ರಾಣ, ಹಿಂದುತ್ವವೇ ಭಾರತದ ಉಸಿರು. ಭಾರತವನ್ನ ಗೆಲ್ಲಬೇಕಾ, ಹಿಂದುತ್ವವನ್ನ ಕೊಲ್ಲಬೇಕು. ಹಿಂದುತ್ವವನ್ನ ಕೊಲ್ಲದೆಯೇ ಭಾರತವನ್ನ ಗೆಲ್ಲುವುದು ಸಾಧ್ಯ ಇಲ್ಲ ಅನ್ನುವುದು ಅವರ ಅಂತಿಮ ತೀರ್ಮಾನ, ಅನುಭವದ ತೀರ್ಮಾನ. ಅದಕ್ಕಾಗಿ ಏನ್ ಮಾಡಬೇಕು? ಧರ್ಮ ವಿರೋಧಿಗಳನ್ನ ಹುಟ್ಟು ಹಾಕಬೇಕು. ಹಿಂದೂ ಧರ್ಮವನ್ನ ನಿಂದಿಸುವವರು, ಹಿಂದೂ ಧರ್ಮವನ್ನ ಅವಹೇಳನ ಮಾಡುವವರು, ಹಿಂದೂಗಳಲ್ಲಿರುವ ದೋಷವನ್ನೇ ದುರ್ಬಳಕೆ ಮಾಡಿಕೊಂಡು ಸಮಾಜವನ್ನ ಛಿದ್ರಗೊಳಿಸಬೇಕು. ಅದಕ್ಕಾಗಿ ಬ್ರೋಕರ್ಗಳನ್ನ, ತಲೆಹುಡುಕರನ್ನ ಈ ಸಮಾಜದಿಂದಲೇ ತಯಾರು ಮಾಡಬೇಕು. ಒಳಗೆ ಪೆಟ್ಟಿನಿಂದಲೇ ಹಿಂದುತ್ವ ಸಾಯಬೇಕು. ಅದಕ್ಕಾಗಿ ಅವರು ಹುಟ್ಟು ಹಾಕಿದ ಆಂದೋಲನ ಜಾತ್ಯತೀತತೆ, ಸೆಕ್ಯುಲರಿಸಂ. ಈ ಪದಕ್ಕೆ ಯಾವ ಅರ್ಥವೂ ಇಲ್ಲ. ಅದಕ್ಕೆ ಹಿಂದೂ ಧರ್ಮವನ್ನ ನಿಂದಿಸು, ಹಿಂದೂ ದೇವ ದೇವತೆಗಳನ್ನ ಅವಹೇಳನ ಮಾಡು, ಅವರ ಶ್ರದ್ಧೆಯನ್ನ ಭಂಗ ಮಾಡು, ಅದಕ್ಕಾಗಿ ನೀನು ಯಾವ ಮಾರ್ಗ ಬೇಕಾದರೂ ಹಿಡಿ. ಅದಕ್ಕಾಗಿ ಎಡಚರರನ್ನ ಅಸ್ತ್ರವನ್ನಾಗಿ ಬಳಸ್ಕೊಳ್ತಾರೆ. ನೀವು ನೋಡಿ, ಹಿಂದೂ ಧರ್ಮದ ತಪ್ಪುಗಳನ್ನ ಟೀಕಿಸುವುದಕ್ಕೆ ಯಾವ ಅಭ್ಯಂತರವೂ ಇಲ್ಲ. ನಮ್ಮನ್ನ ನಾವು ಸರಿಪಡಿಸ್ಕೊಳ್ಬೇಕಾದ್ರೆ ನಮ್ಮ ತಪ್ಪು ಯಾವುದು ಅನ್ನುವುದು ನಮಗೆ ಗೊತ್ತಾಗಬೇಕು. ಆದರೆ ಈ ಎಡಚರರು ಅರ್ಥಾತ್ ಭಾರತದ ಇಸ್ಲಾಮೀಕರಣದ ಬ್ರೋಕರ್ಗಳು ಕೇವಲ ಹಿಂದೂ ಧರ್ಮದ ತಪ್ಪುಗಳನ್ನಷ್ಟೇ ಎತ್ತಿ ಆಡುವುದು, ನಿಂದಿಸುವುದು, ಟೀಕಿಸುವುದು, ಖಂಡಿಸುವುದು.
ಒಂದೇ ಒಂದು ಇಸ್ಲಾಮಿನ ತಪ್ಪಿನ ಬಗ್ಗೆ, ಒಂದೇ ಒಂದು ಬೈಬಲ್ಲಿನ ಹುಳುಕುಗಳ ಬಗ್ಗೆ ಯಾರಾದ್ರೂ ಮಾತಾಡಿದ್ದುಂಟ? ಎಲ್ಲಾದ್ರೂ ಟೀಕಿಸಿದ್ದುಂಟ? ಮಾಡೋದಿಲ್ಲ. ಉದ್ದೇಶ ಭಾರತದ ಇಸ್ಲಾಮೀಕರಣ. ಭಾರತದ ಶತ್ರುಗಳು ಯಾರು ಅನ್ನುವುದನ್ನು ಮೊದಲು ಅರ್ಥ ಮಾಡಿಕೊಂಡ್ರೆ, ಒಂದು ಇಸ್ಲಾಂ, ಜಗತ್ತಿನ ಇಸ್ಲಾಮೀಕರಣ, ಜಗತ್ತಿನ ಇಸ್ಲಾಮೀಕರಣದ ಒಂದು ಪಾರ್ಟ್ ಭಾರತದ ಇಸ್ಲಾಮೀಕರಣ, ಭಾರತದ ಇಸ್ಲಾಮೀಕರಣದ ಒಂದು ಪಾರ್ಟ್ ಕಾಶ್ಮೀರದ ಇಸ್ಲಾಮೀಕರಣ, ಕೇರಳದ ಇಸ್ಲಾಮೀಕರಣ, ಅಸ್ಸಾಮಿನ ಇಸ್ಲಾಮೀಕರಣ. ಡೆಮೋಗ್ರಫಿಕಲ್ ವಾರ್, ಡೆಮೋಗ್ರಫಿಕಲ್ ವಾರ್ ನಡೀತಾ ಇದೆ, ರಾಜಾರೋಷವಾಗಿ ನಡೀತಾ ಇದೆ. ಕಾಶ್ಮೀರದ ಅರ್ಧ ಭಾಗ ಇಸ್ಲಾಮೀಕರಣಕ್ಕೊಳಗಾಗಿದೆ. ಅಸ್ಸಾಂನಲ್ಲಿ ನಲವತ್ತು ಪ್ರತಿಶತ ಇಸ್ಲಾಮೀಕರಣ ಆಗಿಬಿಟ್ಟಿದೆ. ಕೇರಳದಲ್ಲಿ ಮೂವತ್ತೈದು ಪರ್ಸೆಂಟ್ ಇಸ್ಲಾಮೀಕರಣ ಆಗಿಬಿಟ್ಟಿದೆ. ದೇಶದ ಸುಮಾರು ಅರವತ್ತು ಎಪ್ಪತ್ತು ಜಿಲ್ಲೆಗಳು ಹಂಡ್ರೆಡ್ ಪರ್ಸೆಂಟ್ ಇಸ್ಲಾಮೀಕರಣ ಆಗಿದೆ. ಬಾಕಿ ಇರುವುದು ಭಾರತದ ಇಸ್ಲಾಮೀಕರಣ. ಹಿಂದೂ ಸಮಾಜ ಜಾಗೃತ ಆದರೆ ಏನೆಲ್ಲ ಪಾಸಿಟಿವ್ ಪರಿಣಾಮಗಳು ಆಗಬಹುದು ಅನ್ನುವುದನ್ನು ಅರ್ಥ ಮಾಡಿಕೊಂಡ ಶತ್ರುಗಳು ಇವತ್ತು ಟಾರ್ಗೆಟ್ ಮಾಡ್ತಾ ಇರುವುದು ಹಿಂದುತ್ವವನ್ನ. ಹಿಂದುತ್ವದ ಉಳಿವಿಗೆ ದೇಶದ ಶಕ್ತಿಯಾಗಿ ಭಾರತದಲ್ಲಿ ರಾಷ್ಟ್ರೀಯ ಚಳುವಳಿಯನ್ನ ಸಂಘಟಿಸ್ತಾ ಇರುವುದು ಆರ್ ಎಸ್ ಎಸ್. ಹಾಗಾಗಿ ಎಲ್ಲರ ಕಣ್ಣು ಸಂಘದ ಮೇಲೆ. ಅದರ ಸಮಾಜ ಅರ್ಥ ಮಾಡಿಕೊಂಡು, ಯಾಕೆ ಗ್ರೌಂಡ್ ತಳಮಟ್ಟದಲ್ಲಿ ಆರ್ ಎಸ್ ಎಸ್ ಏನು ವಿರೋಧಿಸುವವರಿಗೂ ಕೂಡ ಅರ್ಥ ಆಗ್ತಾ ಉಂಟು. ಜನಭಾವನೆಗೆ ವಿರುದ್ಧವಾಗಿ ಯಾರದ್ದೋ ಹಸ್ತಕರ.